ನಮಸ್ತೆ ಎಲ್ಲರಿಗೂ, welcome to Sudha channel. ಇವತ್ತು ಸ್ವಲ್ಪ ಬೇಗನೆ ಆಚೆ ಹೋಗಬೇಕಾಗಿತ್ತು, ಸ್ವಲ್ಪ ಕೆಲಸ ಇದ್ದರಿಂದ ಮೂರು ಜನ ಹೊರಟಿದ್ವಿ. ಆಮೇಲೆ ಮನೇಲೇನು ನಾಷ್ಟ ಮಾಡಿಲ್ಲ ಅಂದ್ಬಿಟ್ಟು ಹೋಟ್ಲಲ್ಲೇ ತರಿಸಿ ತಗೊಂಬಂದಿದ್ರು ನಮ್ಮ ಮನೆಯವರು. ನಾಷ್ಟ ಮಾಡಿಕೊಂಡು ಹೊರಟ್ವಿ. ಹೋಗಿ ಪೆಟ್ರೋಲ್ ಪೆಟ್ರೋಲೆಲ್ಲ ಹಾಕ್ಸ್ಕೊಂಡು ಹೋದ್ರಿ. ಅಲ್ಲಿ ಸ್ವಲ್ಪ ಎರಡು ಗಂಟೆವರೆಗೂ ಆಯಿತು ಕೆಲಸ. ಆಮೇಲೆ ಕೆ ಎರಡು ಗಂಟೆ ಕೆಲಸ ಮಾಡಿ ಅಲ್ಲೇ ಊಟ ಮುಗಿಸ್ಕೊಂಡು ಆಮೇಲೆ ತಿರ್ಗಾ ಮತ್ತೆ ಹೋಟ್ಲಲ್ಲಿ ಊಟ ಮಾಡಿ ಡಿ ಮಾರ್ಟಕ್ಕೆ ಸ್ವಲ್ಪ ಹೋಗ್ಬೇಕಾಗಿತ್ತು, ಡಿ ಮಾರ್ಟ್ಗೆ ಹೋಗಬೇಕಾಗಿತ್ತು. ಆಮೇಲೆ ಕೀರ್ತಿನ ಅಲ್ಲೇ ಸ್ವಲ್ಪ ಬಸ್ ಸ್ಟ್ಯಾಂಡಲ್ಲೇ ಬಿಟ್ಬಿಟ್ಟು ಅವಳನ್ನ ನಾವು ವಾಪಸ್ ಬಂದ್ವಿ. ನೋಡಿರಿ, ಇಲ್ಲಿ ನಾವು ಬರಬೇಕಾದ್ರೆ ಮಳೆನೇ ಇದ್ದಿಲ್ಲ, ಆದರೆ ತು ಗಾಯತ್ರಿ ಪಾರ್ಲರ್ಸ್ ಹತ್ರದಿಂದ ತುಂಬಾ ಜೋರು ಮಳೆ ಬಂದ್ಬಿಟ್ಟಿತ್ತು. ಅರ್ಧ ಮಳೆ ಇಲ್ಲ, ಅರ್ಧ ಮಳೆ ಇದೆ ಅನ್ನೋ ಥರ ಆಗ್ಬಿಟ್ಟಿತ್ತು. ಅದು ಮಧ್ಯಾಹ್ನ ಬರಬೇಕಾದ್ರೆ, ಬೆಳಗ್ಗೆ ಮಳೆ ಇದ್ದಿಲ್ಲ, ಮಧ್ಯಾಹ್ನ ಮಳೆ ಇತ್ತು, ತುಂಬಾ ಜೋರು ಮಳೆ ಇತ್ತು. ಒಂದು ವಿಷಯ ಹೇಳ್ತೀನಿ, ಇದು ಕಾರು ಗ್ಲಾಸು ಯಾರೋ ಒಡೆದ್ಬಿಟ್ಟಿದ್ದಾರೆ. ಅದು ನೋಡಿ, ಮನೆ ಹತ್ರ ಜಾಗ ಇದ್ರೇ ಸರಿ ಕಾರ್ಗಳೆಲ್ಲ ಬಿಟ್ಕೊಳ್ಳೋಕ್ಕೆ, ಇಲ್ಲಾಂದರೆ ಆಚೆ ರೋಡಲ್ಲೆಲ್ಲ ಬಿಟ್ಟರೆ ನೋಡಿರಿ ಈ ಥರನೇ ಮಾಡಿಬಿಡ್ತಾರೇನೋ ಗೊತ್ತಿಲ್ಲ. ಬಾಲಲ್ಲಿ ಹೊಡೆದ್ರೋ ಏನು ಮಾಡಿದ್ರೋ ಗೊತ್ತಿಲ್ಲ, ಗ್ಲಾಸ್ ಒಡೆದೋಗ್ಬಿಟ್ಟಿದೆ. ಅದು ನೋಡ್ಬಿಟ್ಟು ತುಂಬಾ ಬೇಜಾರಾಯಿತು. ಯಾರು ಹೊಡೆದಿದ್ದಾರೆ ಅಂತಲೂ ಗೊತ್ತಾಗಲ್ಲ ರೋಡಲ್ಲಿ ಬಿಡೋದ್ರಿಂದ. ಮನೆಗಳ ಹತ್ರ ಜಾಗ ಇದ್ದರೆ ಚೆನ್ನಾಗಿರುತ್ತೆ. ಆಮೇಲೆ ಕೀರ್ತಿ ಅಲ್ಲೇ ಊಟ ಎಲ್ಲ ಮಾಡಿದ್ವಿ. ಅವಳು ಹೋಟ್ಲಾಗ ಹೋಗಲ್ಲ ಅಂದಿದ್ದಕ್ಕೆ ಸರಿ ಕಾರಲ್ಲೇ ತಿನ್ನಮ್ಮ ಅಂದ್ಬಿಟ್ಟು ಕಾರಲ್ಲೇ ಊಟ ಕೊಡಿಸಿ ಕಾರಲ್ಲೇ ತಿಂದಳು. ಪರೋಟ ತಗೊಂಡಿದ್ರು, ಪರೋಟ ತಗೊಂಡು ಅದಕ್ಕೆ ಸಾಂಬಾರೇನೋ ತಗೊಂಡಿದ್ದಾರೆ ಅನಿಸುತ್ತೆ. ಅದು ಊಟ ಎಲ್ಲ ಮಾಡ್ಕೊಂಡ್ಮೇಲೆ ತಿರ್ಗಮ್ಮ ನಾವು ಅವಳನ್ನ ಬಸ್ ಸ್ಟಾಪಿಗೆ ಬಿಟ್ಬಿಟ್ಟು ವಾಪಸ್ ಬಂದ್ವಿ. ವಾಪಸ್ ಬಂದರೆ ಹೆಬ್ಬಾಳದಿಂದ ಗಾಯತ್ರಿ ಪ್ಯಾಲೇಸ್ವರೆಗೂ ಮಳೆ ಇದ್ದಿಲ್ಲ. ಗಾಯತ್ರಿ ಪ್ಲಾ ಪ್ಯಾಲೇಸಿಂದ ತುಂಬಾ ಜೋರು ಮಳೆ ಇತ್ತು. ಆಮೇಲೆ ಡಿ ಮಾರ್ಟ್ಗೆ ಹೋಗಿ ಅಲ್ಲೆಲ್ಲ ಸ್ವಲ್ಪ ಶಾಪಿಂಗ್ ಮಾಡಿ ಮನೆಗೆ ಬೇಕಾಗಿದ್ದೆಲ್ಲ ತಗೊಂಡು ಮತ್ತೆ ವಾಪಸ್ ಬಂದ್ವಿ. ಮನೆಗೆ ಬಂದಮೇಲೆ ಏನೇನು ತಗೊಂಬಂದೆ ಅಂತ ತೋರಿಸ್ತೀನಿ, ಡಿ ಮಾರ್ಟ್ದಿಂದ ಏನೇನು ತಗೊಂಬಂದ್ರಿ ಅಂತ. ಇದು ನೋಡಿರಿ ಯಾವ ಥರ ಆಗ್ಬಿಟ್ಟಿದೆ. ಬೆಳಗ್ಗೆಯಿಂದ ಓಡಾಡಿದ್ದಕ್ಕೆ ತುಂಬಾ ಸುಸ್ತಾಗ್ಬಿಟ್ಟಿತ್ತು. ನಾಳೆ ತೋರ್ಸೋಣ ಅಂದ್ಕೊಂಡೆ, ಸರಿ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ, ತೋರಿಸ್ಬಿಡೋಣ ಅಂದ್ಬಿಟ್ಟು ಅಂತ ತೋರಿಸ್ತಾ ಇದ್ದೀನಿ. ಒಂದು ಇದೇನೋ ಫೈಲ್ ಥರ ಏನೋ ಬೇಕು ಅಂದ್ಬಿಟ್ಟು ಅದು ತಗೊಂಡ್ಲು. ಒಂದು ಚಾಕ್ಲೇಟ್ ಬಾಕ್ಸು, ಆಮೇಲೆ ಸೊಪ್ಪು ಮಸಿತಾರಲ್ಲ ಅದೊಂದು. ಇದು ತುಂಬಾ ಯೂಸ್ ಆಗುತ್ತೆ ನಮಗೆ ಹೆಂಗಸ್ರುಗಳಿಗೆ ಅದು. ಯಾಕಂದರೆ ಅರ್ಧ ಪ್ಯಾಕೆಟ್ ಇರುತ್ತೆ, ಒಂದು ಪ್ಯಾಕೆಟ್ ತಂದರೆ ಯಾವುದು ಫುಲ್ ಹಾಕಿರಲ್ವಲ್ಲ, ಅರ್ಧ ಪ್ಯಾಕೆಟ್ಗೆ ಅದನ್ನು ಇದು ಅದು ಹಾಕಿದ್ರೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ಅದು ಬಿ ಚೆಲ್ಲೋದೇ ಇಲ್ಲ. ಬೇಕಾದರೆ ಈ ಚೆನ್ನಾಗಿರುತ್ತೆ ಅದು. ಅದೊಂದು ತಗೊಂಡೆ. ಸೂಪ್ ಎರಡು, ಒಂದು ಮಕ್ಕಳಿದ್ರೆ ಮನೇಲಿ ಮ್ಯಾಗಿ ಬೇಕೇ ಬೇಕು ಅಂತಾರೆ ಅವರು. ಅವಳು ಮ್ಯಾಗಿ ಕೇಳಿದ್ಲು ಅಂತ ಮ್ಯಾಗಿ ಒಂದು ತಗೊಂಡ್ಳು. ನಾನು ಬ್ರಷ್ ಇದ್ದಿಲ್ಲ, brush, biscuit packet, Marigold biscuit ಅದು ಒಂದು, ಜಿಳ್ಳೆದದು ಜಿಳ್ಳೆದದು ಫೇರ್ ಆ್ಯಂಡ್ ಲವ್ಲಿ ಒಂದು, ಗರಂ ಮಸಾಲ ಹಿಟ್ಟು ಏನೋ ಅದು ಗರಂ ಮಸಾಲ ಒಂದು. ಆಮೇಲೆ ಇದು ಪಾಪ್ಕಾರ್ನ್ ತುಂಬಾ ಚೆನ್ನಾಗಿ ಬರುತ್ತೆ ಪಾಪ್ಕಾರ್ನ್ ಅಂತೂ. ಈ ಮಳೆಗಾಲದಲ್ಲಿ ಏನಪ್ಪ ಮಾಡಿ ತಿನ್ನೋದು ಅನ್ನೋವಾಗ ಪಾಪ್ಕಾರ್ನ್ ತುಂಬಾ ಚೆನ್ನಾಗಿರುತ್ತೆ. ಪಾಪ್ಕಾರ್ನ್ ಒಂದು ಅದು ರೇಟೆಲ್ಲ ಇಷ್ಟಿಷ್ಟು ಅಂತ ಗೊತ್ತಿಲ್ಲ ನನಗೆ. ಒಂದು ಬೂಸ್ಟ್ ಪ್ಯಾಕೆಟ್ ಒಂದು, ಟಯರ್ಡ್ ಏನೋ ಇದು ನಿರ್ಮಾ ಪುಡಿ, ಟಯರ್ಡ್ ಏನೋ ಇದು ನಿರ್ಮಾ ಪುಡಿ ಪ್ಯಾಕೆಟು. ಮತ್ತು ಏನೇನು ತೊಗೊಂಬಂದ್ರಿ ಸ ಇದು ಪಾತ್ರೆ ಬೆಳಗೋದು, ಪಾತ್ರೆ ಬೆಳಗೋದು ಒಂದು ಡಾಬರ್ ರೆಡ್ ಪೇಸ್ಟ್ ಒಂದು.
ವಾಯ್ಸ್ ಓವರ್ ತಗೊಂಡ್ರೆ ಒಣಗ್ದಾಗ ಎಷ್ಟು ಇರುತ್ತಲ್ಲ ಪೇಸ್ಟು.
ನಾನು ಒಂದು ತಿಂಗಳಿಗೆ ಎರಡು ತಿಂಗ್ಳಿಗಾಗೋಷ್ಟು ಒಂದು ಸಲ ತೊಗೊಂಬಂದೆ. ಅದ್ರಲ್ಲಿ ನಾಲ್ಕು ಇರುತ್ತೆ, ನಾಲ್ಕು ಪೀಸ್ ಇರುತ್ತೆ.
ನೆಟ್ಟಗೆ ತೋರ್ಸು.
ಒಂದು ಆಪಿಡು ಎರಡು ತೊಗೊಂಬಂದೆ ನಾನು. ಒಂದೊಂದು ತಿಂಗಳು ಒಂದೊಂದು ಬರುತ್ತೆ, ಹದಿನೈದು ದಿವಸ ಒಂದು ತಿಂಗಳು ಒಂದೊಂದು ಬರುತ್ತೆ. ಆಪಿಡ್ ಎರಡು,
ಎಲ್ಲ ತೋರ್ಸಿದೇವ ಉಲ್ಟಾ.
ಆಪಿಡ್ ಎರಡು ತೊಗೊಂಬಂದಿದ್ದೀನಿ. ಮತ್ತು ಇದು ಬಟ್ಟೆ ಬಟ್ಟೆ ಹಾಕೋಕ್ಕೆ ಅದು. ಇದೊಂದು ಬಿಸಿಬೇಳೆಬಾತ್ ಪ್ಯಾಕೆಟ್ ಒಂದು. ಇದ್ಯಾವುದೋ ರೇಟೆಲ್ಲ ಅಷ್ಟು ಗೊತ್ತಿಲ್ಲ ನನಗೆ, ಮೆನ್ಷನ್ ಮಾಡಿಲ್ಲ ನಾನು.
ನೀನು ಎಷ್ಟ್ ದಿನ ಮಾಡ್ಕೋದು?
ರೇಟೆಲ್ಲ ಒಂದೇ ಬಿಲ್ ಮಾಡಿಬಿಟ್ಟಿದ್ರಲ್ಲ, ಅದಕ್ಕೆ ರೇಟೆಲ್ಲ ನನಗೆ ಗೊತ್ತಾಗ್ತಾಯಿಲ್ಲ ಎಷ್ಟೆಷ್ಟು ಅಂತ.
ಚಿಕನ್ ಹೇಳ್ಬೇಡ ಬಿಡು, ತೋರ್ಸಾಕು.
ಚಿಕನ್ ಮಸಾಲ ಅದ್ರಲ್ಲಿ ಮಾಡಿದ್ದೆ ನಾನು ಫ ಲಾಸ್ಟ್ ಟೈಮ್, ತುಂಬಾ ಚೆನ್ನಾಗಿ ಬಂತು ಅಂತ ಮತ್ತೆ ತಗೊಂಡೆ ನಾನು.
ಏನ್ ಮಾಡೋಣ?
ಒಂದು ಸ್ಕೇಲು, ಲೈಫ್ಬಾಯ್ ಸೋಪ್, ಒಂದು ಉಪ್ಪಿನಕಾಯಿ ಬಿಟ್ಟು ಡಬ್ಬ.
ಅದ
ನಾನು ಚಿಕ್ಕದೇ ತರ್ತೀನಿ ಯಾವಾಗ್ಲೂ. ಅದು ಖಾಲಿ ಆದರೆ ಏನು ಎಲ್ಲ ಕಡೆ ಸಿಗುತ್ತಲ್ಲ, ಸುಮ್ಮನೆ ಏನಕ್ಕೆ ದೊಡ್ಡ ದೊಡ್ಡ ಬಾಟ್ಲೆಲ್ಲ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಒಬ್ಬರೇ ತಿನ್ನೋದು, ಅದಕ್ಕೆ ಅದು ಚಿಕ್ಕದೇ ತಗೊಬರ್ತೀನಿ. ಅದು ಒಂದು ಇಂಗು ಪ್ಯಾಕೆಟ್, ಇಂಗು ಅದು ಎರಡು ತಂದಿದ್ದೀನಿ ಅನಿಸುತ್ತೆ, ಪಾತ್ರೆ ಬೆಳಗೋದು ಎರಡು ಒಂದು.
ಇಂಗು ಇಂಗು. ಅಯ್ಯೋ, ಮಾತಾಡ್ಕೊಂಡು ಹಂಗೆ ಬರ್ತೈತೆ.
ಇಷ್ಟೆಲ್ಲ ತಗೋ ಇಷ್ಟೆಲ್ಲ ಸಾಮಾನು ತಗೊಂಬಂದಿದ್ದೀವಿ ಮನೆಗೆ.
ಅದೇನಕ್ಕೆ ಎರಡು ತಗೊಂಡಿರೋದು?
ಇದೊಂದು ತಿಂಗಳಾಗೋ ಒಂದು ತಿಂಗ್ಳಿಗಾಗೋಷ್ಟು, ಒಂದೂವರೆ ತಿಂಗಳಾಗುತ್ತೆ ಅನ್ಕೋತೀನಿ, ಒಂದೂವರೆ ತಿಂಗ್ಳಿಗಾಗೋಷ್ಟು ತಗೊಂಬಂದಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ನೋಡಿ ಫ್ರೆಂಡ್ಸ್, ನಮ್ಮ ಮನೆದು.
ಪ್ಲೀಸ್ ಸಪೋರ್ಟ್ ಮಾಡಿ. ಬಾ ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.